ಹಾಯ್ ಹಲೋ ನಮಸ್ಕಾರ, KHM ಎಂಟರ್ಟೈನ್ಮೆಂಟ್ಗೆ ಮತ್ತೊಮ್ಮೆ ತಮಗೆ ಸ್ವಾಗತ. ಎಲ್ಲೋಗ್ಬಿಟ್ಟಿದ್ದಪ್ಪ ಇಷ್ಟು ದಿವಸ ಅಂತ ನೀವು ಅನ್ಕೋಬಹುದು. ಹೌದು, ನಂದು ಇನ್ನೊಂದು ಚಾನಲ್ ಇದೆ, ನಂದಿ TV Karnataka. So ಇದರಲ್ಲಿ ನಿಮಗೆ ಕೃಷಿಗೆ ಸಂಬಂಧಪಟ್ಟಂಗೆ ಸಮಗ್ರ ಕೃಷಿಯಾಗಿರಬಹುದು, ಈ ಸಾವಯವ ಕೃಷಿಯಾಗಿರಬಹುದು, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಈ ಎಲ್ಲದರ ಸಂಬಂಧಪಟ್ಟಂಗೆ ಒಂದು ವಿಡಿಯೋನ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಆ ಚಾನಲ್ನ ಪೀಕಿಗೆ ತೊಗೊಂಡು ಹೋಗಬೇಕಾಯಿತು. ಸೊ ಆ ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ನನ್ನ ಈ ಚಾನಲ್ನ ನಾನು ಶುರು ಮಾಡ್ತಾ ಇದ್ದೇನೆ. ಹಾಗಾಗಿ ಈ holi ಹಬ್ಬದ ದಿನಂದು ತಮ್ಮೆಲ್ಲರಿಗೆ ಈ ಹಗರಿಬೊಮ್ಮಳಿಯ ಕಲರ್ಸ್ ವಿತ್ ಕಾರಂಜಿ holi ಉತ್ಸವಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಇವರು 8ನೇ ವರ್ಷದ ಈ ಉತ್ಸವವನ್ನು ಮಾಡ್ತಾ ಇದ್ದಾರೆ. ಈ ಹಗರಿಬೊಮ್ಮನಹಳ್ಳಿ ಭಾಗದಲ್ಲಿ ಅದ್ಭುತವಾಗಿ ನೆರವೇರುವಂತಹ ಒಂದು ಕಾರ್ಯಕ್ರಮ. ಸೊ ಬನ್ನಿ, ಯಾರೆಲ್ಲ ಹೇಗೆಲ್ಲ ಡ್ಯಾನ್ಸ್ ಮಾಡಿದ್ರು, ಚಿಕ್ಕ ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಈ ಹೋಳಿಯಲ್ಲಿ ಮಿಂದೆದ್ದಿದ್ರು. ಸೊ ಅದನ್ನು ನೋಡೋಕೆ ಎರಡು ಕಣ್ಣು ಕೂಡ ಸಾಲದು. ಹಾಗೆ ಈ ಕಾರ್ಯಕ್ರಮ ಆಯೋಜಿಸಿದ ವ್ಯಕ್ತಿಗಳು ಕೂಡ ಮಾತನಾಡಿದ್ದಾರೆ. ಬನ್ನಿ ಹಾಗಾದರೆ ಯಾರೆಲ್ಲ ಏನೆಲ್ಲ ಮಾತನಾಡಿದರೆ, ಹೇಗೆ ಕಾರ್ಯಕ್ರಮ ನಡೀತು ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ಮತ್ತೊಂದು ವಿಶೇಷತೆ ಅಂದರೆ ಇಲ್ಲಿ ಈ holi ಹಬ್ಬದಲ್ಲಿ ಹೆಣ್ಮಕ್ಳು ಕೂಡ ಭಾಗವಹಿಸ್ತಾರೆ. ಸೊ ಇವರಿಗೆ ಯಾವುದೇ ಥರದ ತೊಂದರೆ ಆಗಬಾರ್ದು ಅಂತ ಹೇಳಿ ಈ ತಂಡದ ಹುಡುಗರೆಲ್ಲರೂ ಒಂದು ಅದ್ಭುತವಾದ ಪರಿಶ್ರಮವನ್ನು ಮಾಡ್ತಾರೆ. ಸೊ ಪರಿಶ್ರಮದ ಮೂಲಕ ಇಲ್ಲಿ ಎಲ್ಲರೂ ಭಾಗವಹಿಸಬಹುದು. ಇಲ್ಲಿ ಇಂಥರೇ ಭಾಗವಹಿಸಬೇಕು ಅನ್ನೋದು ಏನಿಲ್ಲ, ಯಾರಾದರೂ ಬಂದು ಇಲ್ಲಿ ಭಾಗವಹಿಸ್ಬೋದು ಅನ್ನೋದು ಈ ಒಂದು ತಂಡದ ಒಂದು ಅಭಿಪ್ರಾಯ.
ಸತತವಾಗಿ 7ನೇ ವರ್ಷದ ಕಲರ್ಸ್ ವಿತ್ ಕಾರಂಜಿ ಗ್ರೂಪ್ ಇಂದ ನಾವು ಮಾಡಿರುವಂತಹ ಹಬ್ಬ ಈ ದಿನ ತುಂಬಾ ಎಲ್ಲರಿಗೂ ಸಂತಸ ಕೊಟ್ಟಿದೆ. ನಮ್ಮ ಊರಿನ ನಮ್ಮ ಎಲ್ಲಾ ಯುವಕರು ಯುವತಿಯರು ಎಲ್ಲರೂ ತುಂಬಾ ಖುಷಿ ಪಡ್ತಾ ಇದ್ದಾರೆ. ಇದಕ್ಕೆ ಸಹಕಾರ ಕೊಟ್ಟಿರುವಂತ ಎಲ್ಲಾ ನನ್ನ ಸ್ನೇಹಿತ ಬಾಂಧವರು ಇಲ್ಲಿ ಇಷ್ಟು ಜನ ಇದ್ದಾರೆ. ಹೆಸರುಗಳು ಎಲ್ಲರ ಕೆಲವೊಬ್ರು ಗೊತ್ತಿದೆ, ಕೆಲವೊಬ್ರು ಗೊತ್ತಿಲ್ಲ, ಹೇಳಿದ್ರೆ ತಪ್ಪಾಗುತ್ತೆ. ಅದರಲ್ಲಿ ಮೇನ್ ಆಗಿ ನಮಗೆ ಸಹಕಾರ ಕೊಟ್ಟಿರುವಂತ fire station, police station, KEB department ಹಾಗೂ ನಮ್ಮ ಪುರಸಭೆ ಡಿಪಾರ್ಟ್ಮೆಂಟ್ ಹಾಗೂ ನಮಗೆ ನೀರಿನ ಸಪ್ಲೈ ಕೊಟ್ಟಿರುವಂತ ಎಲ್ಲಾ ನಮ್ಮ ಸ್ನೇಹಿತರಿಗೂ, ಪ್ಲಸ್ ಇಲ್ಲಿರುವಂತ ನಮ್ಮ ಕಾರ್ಯಕರ್ತರು ಅನ್ನೋದಕ್ಕಿಂತ ಎಲ್ಲರೂ ಸ್ನೇಹಿತರ ಬಳಗ ಎಲ್ಲರ ಒಮ್ಮನಸ್ಸಿಂದ ಇವತ್ತು ಸಕ್ಸಸ್ ಆಗಿದೆ. ಈ ಸಕ್ಸಸ್ ಇದೇ ರೀತಿ ಮುಂದೆ ಬರೀಲಿ. ಎಲ್ಲಿ ಮಟ್ಟ ನಾವ್ ಇರ್ತೀವೋ ಅಲ್ಲಿ ಮಟ್ಟ ನಾವು ಮಾಡ್ತೀವಿ ಈ ಹಬ್ಬನ.
ಕಾರಂಜಿ ಅವರು ಈಗಾಗಲೇ 7 ವರ್ಷದ ಯಶಸ್ವಿ ಅದ್ದೂರಿ ಕಲರ್ಸ್ ವಿತ್ ಕಾರಂಜಿ ಕಾರ್ಯಕ್ರಮ ಜೊತೆಗೆ holi ಹಬ್ಬದ ವಿಶೇಷವಾಗಿರ್ತಕ್ಕಂಥ ಆಚರಣೆಯನ್ನ hagaribommanahalli ಒಂದು ಇತಿಹಾಸದಲ್ಲಿ ಹೊಸ ಒಂದು ಮನ್ವಂತರಕ್ಕೆ ಕಾರಣ ಆಗಿದ್ದು ಮೊದಲೇ hagaribommanahalli ಅಂತ ಹೇಳ್ಬೋದು. ಈ ಮುಂಚೆ hagaribommanahalli ಸುತ್ತಮುತ್ತಲ ಯಾವುದೇ ಜಿಲ್ಲೆಗಳಲ್ಲಿ ಇದ್ದಿಲ್ಲ. Hagaribommanahalliಯಲ್ಲಿ ಈ ಒಂದು ಕಲರ್ಸ್ ವಿತ್ ಕಾರಂಜಿ ಕಾರ್ಯಕ್ರಮ ಆಯೋಜನೆ ಮಾಡಿದ ನಂತರ ಸುತ್ತಮುತ್ತಲಿನ ತಾಲೂಕುಗಳಲ್ಲಿ ಹಡಗಲಿ, ಕೂಡ್ಲಿಗಿ, Hospet, ಕೊಪ್ಪಳ ಈ ರೀತಿ ಬೇರೆ ಬೇರೆ ಕಡೆಗಳಿಗೆಲ್ಲ ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು holi ಹಬ್ಬ ಅಂತಕ್ಕಂಥದ್ದು ಪುರಾತನ ಕಾಲದಿಂದ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಡ್ಕೊಂಡ್ ಬಂದಿರತಕ್ಕಂತಹ ಹಬ್ಬ. ಈ ಹಬ್ಬಕ್ಕೆ ಆಧುನಿಕತೆಗೊಂಡಂತೆ ಹಬ್ಬದ ಮಹತ್ವ ಕಡಿಮೆ ಆದಂತಹ ಸಂದರ್ಭದಲ್ಲಿ ಕಲರ್ಸ್ ವಿತ್ ಕಾರಂಜಿ ಅವರು ಈ ಹಬ್ಬಕ್ಕೆ ಒಂದು ಮಾಡರ್ನ್ ಟಚ್ ಅನ್ನ ಕೊಡೋ ಒಂದು ಉದ್ದೇಶದಿಂದ ಫೈರ್ ಇಲಾಖೆಯವರ ಸಹಕಾರದೊಂದಿಗೆ, ನಮ್ಮ ಪೊಲೀಸ್ ಇಲಾಖೆಯ ಸಹಕಾರದೊಂದಿಗೆ ಎಲ್ಲ ಯುವಕರನ್ನ ಒಂದು ಕಡೆ ಕೂಡಿಸ್ಬಿಟ್ಟು ಹಬ್ಬವನ್ನ ವಿಶೇಷವಾಗಿ ಎಲ್ಲರೂ ಕೂಡ ಈ ಒಂದು ಆಕರ್ಷಕ DJ ಯೊಂದಿಗೆ ಆಚರಣೆ ಮಾಡೋದ್ರಿಂದ ಆ ಹಬ್ಬ ಈ ಒಂದು ಮಾಡರ್ನೈಸೇಷನ್ ಅಲ್ಲಿ ಮುಂದಿನ ಒಂದು ಪೀಳಿಗೆಗೆ ಈ ಹಬ್ಬದ ಒಂದು ಆಚರಣೆಯನ್ನ ತೆಗೆದುಕೊಂಡು ಹೋಗ್ಬೇಕನ್ನೋ ಒಂದು ವಿಶೇಷ ಕಾಳಜಿಯಿಂದ ಕಲರ್ಸ್ ವಿತ್ ಕಾರಂಜಿಯ ಎಲ್ಲ ಬಳಗದವರು ಇವತ್ತು ಯಶಸ್ವಿ ಆಚರಣೆಯನ್ನ ಮಾಡ್ತಾ ಹೋಗಿದ್ದಾರೆ. ಇದ್ರ ಜೊತೆಗೆ ಈ ಹಬ್ಬವನ್ನ ಆಚರಣೆ ಮಾಡಿದ ನಂತರ ಇಲ್ಲೆಲ್ಲ ಏನು ಪರಿಸರಕ್ಕೆ ಹಾನಿ ಆಗ್ತಕ್ಕಂಥ ವಸ್ತುಗಳು ಇರ್ತವೆ, ಅವುಗಳೆಲ್ಲವನ್ನು ಕೂಡ ಒಟ್ಟು ಒಂದು ಕಡೆಗೆ ನಮ್ಮ ಎಲ್ಲ ಸದಸ್ಯರುಗಳು ಕೂಡ್ಕೊಂಡು ಒಂದ್ ಕಡೆ ಹಾಕ್ತಾರೆ. ಅದನ್ನ ಮತ್ತೆ ಪುರಸಭೆಯವರಿಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ಮನವಿಯನ್ನ ಇಲ್ಲಿ ನೆರೆದಿರ್ತಕ್ಕಂಥ ಸದಸ್ಯರು ಮತ್ತೆ ಮುಖ್ಯಸ್ಥರನ್ನ ವಹಿಸ್ಕೊಂಡಿರ್ತೀವಿ. ಅವರೆಲ್ಲರೂ ಕೂಡ ಇದನ್ನ ಅವ್ರಿಗೆ ಗಮನಕ್ಕೆ ತಂದು ಇದಾದ ನಂತರ ಇದನ್ನ ಮತ್ತೆ ಬೇರೆ ಕಡೆ ಹೋಗಿ ತ್ಯಾಜ್ಯವನ್ನ ಹೊರಗಡೆ ಹಾಕ್ಲಿಕ್ಕೆ ನಮ್ಮ ಎಲ್ಲ ತಂಡದವರು ಕೂಡ ಸಹಕಾರವನ್ನ ಕೊಡ್ತಾರೆ. ನಮ್ಮ ಸಹಕಾರ ತಂಡದವರು ಏನ್ ಮಾಡ್ತಾರೆ, ಪ್ರತಿಯೊಬ್ರು ಕೂಡ ಯಾರ್ಯಾರಿಗೆ ಯಾವ್ಯಾವ ಕೆಲಸದಲ್ಲಿ ಆಸಕ್ತಿ ಇದೆ, ಕೆಲವೊಬ್ರು ಬಣ್ಣ ಕಲ್ಸೋದ್ರಲ್ಲಿ ನಮ್ಮ ಯುವಕರು ತೊಡ್ಕೊಳ್ತಾರೆ, ಇನ್ನು ಕೆಲವೊಬ್ರು ಪೊಲೀಸ್ ಇಲಾಖೆಯ ಪರ್ಮಿಷನ್ ತೆಗೆದುಕೊಳ್ಳಿಕ್ಕೆ ಮತ್ತೆ ಇಲಾಖೆಯ ಪರ್ಮಿಷನ್ ಯಾವ್ಯಾವ ತೆಗೆದುಕೊಳ್ಬೇಕು ಅದಕ್ಕೆ ಓಡಾಟಗಳನ್ನ ಮಾಡ್ತಾರೆ. ಇನ್ನು ಕೆಲವೊಬ್ರು ಇಲಾಖೆಗಳ ಜೊತೆಗೆ ಒಂದು ಸಂಬಂಧವನ್ನ, ಒಳ್ಳೆ ಅನ್ಯೋನ್ಯ ಸಂಬಂಧವನ್ನು ಬಳಸಿ ಎಲ್ಲರನ್ನ ಅಚ್ಚುಕಟ್ಟಾಗಿ ಇಲ್ಲಿ ಯಾವುದೇ ಗಲಾಟೆಗಳು ನಡಲಾರ್ದಂಗೆ, ಯಾವುದೇ ಅಹಿತಕರ ಘಟನೆಗಳು ನಡಲಾರ್ದಂಗೆ ಇಲ್ಲಿ ನಮ್ಮ hagaribommanahalli ವಿಶೇಷತೆ ಏನಂದ್ರೆ ಈ ಒಂದು ಕಲರ್ಸ್ ವಿತ್ ಕಾರಂಜಿ ಅವರು ಆಯೋಜನೆ ಮಾಡಿದಾರೆ ಅಂದ್ರೆ ಇಲ್ಲಿ ಮಹಿಳೆಯರು ಕೂಡ ಬಂದು ತುಂಬಾ ಸ್ವತಂತ್ರವಾಗಿ ಯಾವುದೇ ಭಯ ಇಲ್ದೇನೆ ಯಾವುದೇ ಒಂದು ತೊಂದರೆ ಆಗಲ್ಲ ಅನ್ನೋ ಒಂದು ಮನೋಭಾವನೆಯಿಂದ ಮಹಿಳೆಯರು ಸಹ ಸುಮಾರು 2-3 ತಾಸುಗಳು ಸಹ ಹೆಚ್ಚಿನ ರೀತಿಯಲ್ಲಿ ಒಂದು ಪಾಲ್ಗೊಂಡು ಹಾಡುಗಳ ಜೊತೆಗೆ kannada ದ ನಾಡಿನ ಕುರಿತಾಗಿರ್ತಕ್ಕಂಥ ಹಾಡುಗಳಾಗಿರ್ಬೋದು, ದೇಶ ಪ್ರೇಮವನ್ನ ಹುಟ್ಟಿಸ್ತಕ್ಕಂಥ ಹಾಡುಗಳಿಗೆ ಹೆಜ್ಜೆ ಹಾಕ್ತಕ್ಕಂಥದ್ದು ನಮ್ಮ Hagaribommanahalliಯ ಕಲರ್ಸ್ ವಿತ್ ಕಾರಂಜಿಯ ಒಂದು ವಿಶೇಷತೆ ಅಂತಕ್ಕಂಥದ್ದನ್ನ ನಾವು ಇವತ್ತಿಲ್ಲಿ ಹೇಳ್ಬೇಕಾಗುತ್ತೆ.
ಇನ್ನೊಂದು ಈ ತಂಡದ ವಿಶೇಷತೆ ಏನಂದರೆ, ಬರೀ holi ಹಬ್ಬ ಆಚರಿಸೋದಲ್ಲ, ಇದರ ಜೊತೆಗೆ ಸ್ವಚ್ಛ ಭಾರತ ಅಭಿಯಾನವನ್ನು ಕೂಡ ಈ ಒಂದು ತಂಡ ಮಾಡುತ್ತೆ. ಈ ಎಲ್ಲ holi ಕಾರ್ಯಕ್ರಮ ಮುಗಿದಾದಮೇಲೆ ಇದೇ ತಂಡದ ಹುಡುಗರು ಪುರಸಭೆ ಕಾರ್ಮಿಕರ ಜೊತೆ ಸೇರಿಕೊಂಡು ಕಸವನ್ನು ತೆಗೆದುಹಾಕುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇರಲಿ. ಸೊ ಹಾಗಾಗಿ ಒಂದು ಅದ್ಭುತವಾಗಿರುವಂತಹ ಕಾರ್ಯಕ್ರಮ ಅಂತಕ್ಕಂಥದ್ದು ಕೂಡ ಒಂದು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಇಲ್ಲಿ ಯಾವುದೇ ತರಹದ ಗಲಾಟೆ ದೊಂಬೆಗಳಿಗೆ ಅವಕಾಶ ಕೊಡದೆ ಶಾಂತಿಯುತವಾಗಿ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಲಾಗಿತ್ತು. ಎಲ್ಲರೂ ಖುಷಿಯಲ್ಲಿ ಈ holi ಹಬ್ಬವನ್ನು ಮಾಡಿದರು. ಸೊ ನೀವು ಕೂಡ holi ಹಬ್ಬವನ್ನು ಮಾಡಿದಿರಿ ಅಂತ ಅಂದ್ಕೊಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದರ ವಿಶೇಷತೆಯೊಂದಿಗೆ ತಮ್ಮ ಮುಂದೆ ಬರ್ತೇನೆ. ಯಾರೆಲ್ಲ ಈ ಕಾರ್ಯಕ್ರಮ ನೋಡಿದ್ರಿ, ನಿಮಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇದ್ರ ಜೊತೆಗೆ ತಮಗೆ ಕೃಷಿಯಲ್ಲಿ ಇಂಟ್ರೆಸ್ಟ್ ಇದ್ದರೆ ಸೊ ಅವರು ಕೂಡ ಕೃಷಿಗೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನು ತಿಳ್ಕೋಬೇಕಾದ್ರೆ ನಂದಿ TV Karnataka. So ಇದರಲ್ಲಿ ನಿಮಗೆ ಸಮಗ್ರ ಕೃಷಿ ಆಗಿರ್ಬೋದು, ಸಾವಯವ ಕೃಷಿ ಆಗಿರಬಹುದು, ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಹೀಗೆ ಅನೇಕ ವಿಚಾರಗಳನ್ನು ಹಂಚಿಕೊಳ್ಳಲಾಗುತ್ತೆ. ಸೊ ಹಾಗಾಗಿ ಈ ಚಾನಲ್ ಜೊತೆಗೆ ಆ ನಂದಿ TV ಕರ್ನಾಟಕವನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬಹುದು. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ನಾವು ಯಾವುದೇ ಥರದ ದುಡ್ಡನ್ನು ಕೊಡಬೇಕಾಗಿಲ್ಲ. ಸೊ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತಾ ಇವತ್ತಿನ ಈ ಬ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದರ ವಿಶೇಷತೆಯೊಂದಿಗೆ ತಮ್ಮ ಮುಂದೆ ಬರ್ತಾ ಇದ್ದೇನೆ. ನಮಸ್ಕಾರ.
ಕೂಡ್ಲಿಗಿ ಸರ್ಕಲ್ ಏನೇ ಇದೆ, ಕೂಡ್ಲಿಗಿ ಸರ್ಕಲ್ ನಾವೆಲ್ಲ ಕೂಡ ಸಂಘಟನೆಯಿಂದ ಎಲ್ಲಾ ಕೂಡ ಕಾರ್ಯಕ್ರಮಗಳು ಮಾಡ್ಕೊಂತ ಬರ್ತಿದ್ವಿ. ಅದರಲ್ಲಿ ಮುಖ್ಯವಾದ್ದು ಈ holi. ಈ ಸತತವಾಗಿ 7 ವರ್ಷದಿಂದ, ಈ 7ನೇ ವರ್ಷ ಸತತವಾಗಿ ಕೂಡ ಮಾಡ್ಕೊಂತ ಬರ್ತಿದ್ವಿ. ಯಾವುದೇ ರೀತಿಯ ತೊಂದರೆ ಇಲ್ದಂಗೆ, ಯಾವುದೇ ರೀತಿಯ ಗೊಂದಲ ಇಲ್ದಂಗೆ, ಯಾವುದೇ ರೀತಿಯ ಶಾಂತಿ ಭಂಗ ಆಗದಂಗೆ ಎಲ್ಲಾ ಧರ್ಮದವ್ರನ್ನು ಕೂಡ ಎಲ್ಲರನ್ನೂ ಕೂಡ ನಾವು ಸೇರಿಸ್ಕೊಂಡು ಎಲ್ಲ ಕೂಡ ಶಾಂತಿಯುತವಾಗಿ ನಾವು ಮಾಡ್ಕೊಂತ ಬರ್ತಿದ್ವಿ. ಈ ಕಲರ್ಸ್ ವಿತ್ ಕಾರಂಜಿ ಮತ್ತೆ ನಮ್ಮ ಲಾಕ್ ಡೌನ್ ಬಳಗ, ಇನ್ನು ಅನೇಕ ಸಂಘಗಳು ಸಂಘಟನೆಗಳು ಇಲ್ಲಿ ಭಾಗವಹಿಸ್ತಾರೆ. ಅದೇ ರೀತಿ ಇದಕ್ಕೆ ನಮಗೆ ಸಹಕಾರ ನೀಡ್ತಿರೋದು ನಮ್ಮ ಫೈರ್ ಸ್ಟೇಷನ್ ಅವರು, ಪೊಲೀಸ್ ಇಲಾಖೆ, KEB ಮತ್ತೆ ಪುರಸಭೆ ಮತ್ತೆ ಇನ್ನೇ ಸಂಘ ಸಂಸ್ಥೆಗಳೆಲ್ಲ ಎಲ್ಲರೂ ಕೂಡ ನಮಗೆ ಸಹಕಾರ ನೀಡ್ತಿದ್ದಾರೆ. ಅದೇ ರೀತಿ ನಮ್ಮ ಸಂದೀಪ್ ಏನು ಮಾತಾಡಿದ್ರು, ಸಂದೀಪ್ ಅವರು, ಅವನು ಕೂಡ ಫುಲ್ಲು ಸಹಕಾರ ಅವರು ತಾಯಿಯವರು ನಮ್ಮ ವಾರ್ಡಿನ ಸದಸ್ಯರು ಕಮಲಮ್ಮ ಶಿವಮೊಗ್ಗ ಅವರು, ಸಂದೀಪ್ ಅವರು ವಿಶೇಷ ಮುತುವರ್ಜಿ ವಹಿಸಿಕೊಂಡು ಈ ಕಾರ್ಯಕ್ರಮವನ್ನ ನಡೆಸ್ಕೊಂತ ಬರ್ತಿದ್ದಾರೆ. ಅದೇ ರೀತಿ ಎಲ್ಲ ಕೂಡ ಸಹಕಾರ ಮಾಡ್ತಿದ್ದಾರೆ. ನಮ್ಮಲ್ಲಿ ಅವರು ಇವರು ಅಂದಂಗೆ ಒಬ್ಬರ ಹೆಸರು ಹೇಳಕ್ಕೆ ಬೇಜಾರಾಗುತ್ತೆ. ಎಲ್ಲರೂ ಕೂಡ ಸಹಕಾರ ಮಾಡ್ತಿದ್ದಾರೆ. ಆಮೇಲೆ ಪಕ್ಷಾತೀತವಾಗಿ ಇನ್ನೊಂದು ಹೇಳ್ತಾರೆ, ಪಕ್ಷಾತೀತವಾಗಿ ಆ ಪಕ್ಷ ಈ ಪಕ್ಷ ಏನಿಲ್ಲ, ಪಕ್ಷಾತೀತವಾಗಿ ನಾವು ಈ ಸಂಘಟನೆಯಿಂದ ನಾವು ಮಾಡ್ಕೊಂತ ಬರ್ತಿದ್ವಿ. ಎಲ್ಲ ಕೂಡ ಸರ್ಕಾರಿ ನೌಕರರು ಕೂಡ ಬರ್ತಾರೆ. ಅದೇ ರೀತಿ ಸಾರ್ವಜನಿಕರು, ಯುವಕರು, ಮಹಿಳೆಯರು, ಮಕ್ಕಳು ಎಲ್ಲರೂ ಕೂಡ ಭಾಗವಹಿಸ್ತಿದ್ದಾರೆ ಈ ಕಾರ್ಯಕ್ರಮದಲ್ಲಿ. ನಾವೆಲ್ಲರೂ ಕೂಡ ಮತ್ತೊಮ್ಮೆ ಹೃತ್ಪೂರ್ವಕ ಈ ಕಾರ್ಯಕ್ರಮದ ಮೂಲಕ ನಾನು ಏನ್ ಹೇಳ್ತೀನಿ ಅಂದ್ರೆ, ಎಲ್ಲರೂ ಕೂಡ ವರ್ಷ ವರ್ಷ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ರಿ.
ಯೂಟ್ಯೂಬರ್ ಕೊಟ್ರೇಶ್, ನಿಮಗೆ ನಿಮ್ ಮೂಲಕ ನಾನು ಏನ್ ಕೇಳ್ತೀನಿ ಅಂದ್ರೆ, ವರ್ಷ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ರಿ, ಯಾವುದೇ ಮುಜುಗರ ಇಲ್ಲ ಭಾಗವಹಿಸ್ರಿ. ನಾವು ನಿಮ್ಗೆ ಎಲ್ಲಾ ವ್ಯವಸ್ಥೆ ಮಾಡ್ತೀವಿ. ಈ ಕಲರ್ಸ್ ವಿತ್ ಕಾರಂಜಿ, ಲಾಕ್ಡೌನ್ ಬಳಗ, ಇನ್ನು ಅನೇಕ ಸಂಘಗಳು ಎಲ್ಲ ಕೂಡ ನಿಮಗೆ ಅನೇಕ ವ್ಯವಸ್ಥೆಗಳನ್ನ ಮಾಡ್ಕೊಡ್ತೀವಿ ಅಂತ ಹೇಳುತ್ತಾ, ಅದೇ ರೀತಿ ಇಲ್ಲಿ ಏನು ಬಿದ್ದಿದಾವೆ ಈ ಶರ್ಟ್ಸ್ ಆಗ್ಲಿ, ಏನ ತ್ಯಾಜ್ಯ ವಸ್ತುಗಳಾಗ್ಲಿ, ಇದೆಲ್ಲ ಕೂಡ ನಮ್ಮ ಸದಸ್ಯರೇ ಕ್ಲೀನ್ ಮಾಡಿ ಪುರಸಭೆ ವಾಹನದಲ್ಲಿ ಹಾಕುವ ವ್ಯವಸ್ಥೆನ ವರ್ಷ ಮಾಡ್ತಾ ಇದೀವಿ. ಈ ವರ್ಷ ಕೂಡ ಮಾಡ್ತೀವಿ. ಅದೇ ರೀತಿ ನಮ್ದೇನು ಅಂದ್ರೆ ಸ್ವಚ್ಛತೆಯನ್ನ ಮೊದಲು ಕಾಪಾಡ್ತಿದ್ವಿ. ಹಾಗಾಗಿ ಎಲ್ಲರೂ ಕೂಡ ನಮಗೆ ಸಹಕಾರ ನೀಡ್ತಿದ್ದಾರೆ. ಅದೇ ರೀತಿ ನಮ್ಮ ಶಂಕರ್ ಸೌಂಡ್ಸ್, ವಿನಾಯಕ, ಪವಿ ಅವರೆಲ್ಲರೂ ಕೂಡ, ನಾಗರಾಜ್ ಎಲ್ಲರೂ ಕೂಡ ನಮಗೆ ಸಹಕಾರ ನೀಡ್ತಿದ್ದಾರೆ. ಅವರಿಗೆಲ್ಲರೂ ಕೂಡ ನಾನು ಹೃದಯಪೂರ್ವಕ ಧನ್ಯವಾದ ಹೇಳ್ತೀನಿ. ಅದೇ ರೀತಿ ನಮ್ಮ ಸರ್ಕಲ್ ಎಲ್ಲ ಶಾಪ್ಗಳು, ನಮ್ಮ ಸರ್ಕಲ್ ಎಲ್ಲ ಸದಸ್ಯರಿಗೂ, ಇಲ್ಲಿ ಭಾಗವಹಿಸುವ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತೀನಿ. ನಾನು ನಿಮಗೆ ನಿಮ್ಮ ಮೂಲಕ ಏನ್ ಕೇಳ್ತೀನಿ ಅಂದ್ರೆ, ಎಲ್ಲರೂ ಕೂಡ ಈ ರೀತಿಯ ಸ್ವಚ್ಛವಾದ ಶಾಂತಿಯಾದ ಹೋಳಿ ಹಬ್ಬವನ್ನು ಆಚರಿಸಿ ಅಂತ ನಿಮ್ಮ ಮೂಲಕ.